ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ರಾಜರಿಗೆ ಮತ್ತೊಮ್ಮೆ ನಮಸ್ಕಾರ, ರಾಣಿಯರಿಗೆ ಮತ್ತೊಮ್ಮೆ ನಮಸ್ಕಾರ. AleleGC YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ತೆ, ನಮಸ್ಕಾರ. ಒಬ್ಬ ವಿಶೇಷ ವ್ಯಕ್ತಿಯನ್ನು ನಾನು ನಿಮಗೆ ತೋರಿಸ್ತೀನಿ. ರಾಜರೇ ರಾಣಿಯರೇ, ನೋಡಿ ನಿಮಗೊಬ್ಬ ವಿಶೇಷ ಅತಿಥಿಯನ್ನು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ನೋಡಿ ಹೋಗೋಣ ಅವರ ಹತ್ರ. ಎಸ್ ಎಸ್ ಇವರ ಸ್ಪಷ್ಟ ಪರಿಚಯ ನಾನೀಗ ತೋರಿಸ್ತೀನಿ ನಿಮಗೆ. ನೋಡಿ, ಈಗಾಗಲೇ ನಿಮಗೆ ಒಂದು ಸಣ್ಣ ಹಿಂಟು ಸಿಕ್ಕಿರ್ಬೋದು ಯಾರಿದು ಅಂತ. ನೋಡಿ ಇವರೇ, ನಾನಿವತ್ತು ನಿಮಗೆ ಒಬ್ಬ ವ್ಯಕ್ತಿಯನ್ನು ತೋರಿಸ್ತೀನಿ ಅಂತ ಅಂದನಲ್ಲ, ನೋಡಿ ಇವರೇ ಆ ಆ ವ್ಯಕ್ತಿ. ಇಲ್ಲೇ ನನಗೆ ಸಿಕ್ಕಿದ್ರು. ಇವರ ಸಮಯ ನನಗೆ ಇವತ್ತು ಕೊಡ್ತೇನೆ ಅಂತ ಹೇಳಿದ್ರು. ನೋಡುವ ಇವರು ಏನೇನು ಹೇಳ್ತಾರೆ, ಇವರ ವಿಷಯ ಏನು ಅಂತ ಕೇಳಿ ಕೇಳುವ, ತಿಳ್ಕೊಳ್ಳೋಣ. ಪಗಮಪ್ಪ ಮಗರಿ ಸರಿಗ ಸರಿದ.
pillangiviya ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲ ದಿಲ್ಲವೆಂದು ಬಲ್ಲ ಜಾಣರೆ ಪಿಳ್ಳಂಗೋವಿ.
ಬಂದ ಭಜಕ ಭಜನೆಯ ಭಜಕ ಬಂದ ಭಜಕ.
ರಾಜರಾಣಿಯರೇ, ನೋಡಿ ಹೇಳಿದಾಗೆ ನಾನು ಒಬ್ಬ ವಿಶೇಷ ವ್ಯಕ್ತಿಯನ್ನ ತೋರಿಸ್ತೀನಿ ಅಂತಂದಿದ್ದೆ. ನಾನು ಇವಾಗ ಆ ಸ್ಥಳಕ್ಕೆ ಬಂದಿದ್ದೀನಿ. ನಮ್ಮ ಜಾಲ್ಸೂರು ಗ್ರಾಮದ ಒಬ್ಬ ಭಜನಾ ಗಾಯಕ, ಅದು ಅಲ್ಲದೆ ಸಾಮಾಜಿಕ ಚಟುವಟಿಕೆಯಲ್ಲಿ ಇರುವಂಥ ವ್ಯಕ್ತಿ ಕೂಡ ಹೌದು. ಆ ವ್ಯಕ್ತಿ ಯಾರು ಅಂತ ಈಗಾಗಲೇ ನೀವು ಇಂಟ್ರೊಡಕ್ಷನಲ್ಲಿ ನೋಡಿದ್ದೀರಾ. ಅವರಿರೋ ಸ್ಥಳಕ್ಕೆ ಬಂದಿದ್ದೀನಿ, ನೋಡಿ ಅವರನ್ನೇ ತೋರಿಸ್ತೀನಿ ಇವಾಗ. ಓಕೆ ಸ್ನೇಹಿತರೆ, ಭಜನೆ ಮತ್ತು ಇತರ ಗೀತ ಸಾಹಿತ್ಯಗಳಲ್ಲಿ ನೋಡಿ ಈಗಾಗಲೇ ತೋರಿಸ್ತೀನಿ ಅಂತಂದೆ ಅಲ್ಲ, ನೋಡಿ ಎಲ್ಲಿದ್ದಾರೆ.
ನಮಸ್ಕಾರ.
ಎಸ್, ನಮಸ್ತೆ ನಮಸ್ತೆ, thank you.
ನಮಸ್ಕಾರ, ನಮಸ್ಕಾರ.
ನಮ್ಮ ಯೂಟ್ಯೂಬ್ ಚಾನಲಿಗೆ ನಾವು ಕೇಳ್ಕೊಂಡಾಗ ನೀವು ಒಪ್ಪಿದ್ರಿ, ಅದಕ್ಕಾಗಿ ನಿಮಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳು.
Thank you.
ನಮ್ಮ ವೀಕ್ಷಕರ ಒಂದು ವಿಶೇಷ ಏನು ಅಂತಂದ್ರೆ, ಇಲ್ಲಿಯ ಚಂದಾದಾರರು ವಿಡಿಯೋ ನೋಡುವವರೆಲ್ಲರೂ ರಾಜರಾಣಿಯರು ಅಂತ ಅವರಿಗೆ, ಅಂದ್ರೆ ಒಂದು ನಮ್ಮ ಚಾನೆಲ್ನ ಪರವಾಗಿ ಅವರಿಗೆ ಒಂದು ವಿಶೇಷ ಬಿರುದಿದೆ.
ಹಾಂ, ಸರಿ ಸರಿ ಸರಿ.
ರಾಜರಾಣಿಯರಿಗೆ ಒಂದು ನಮಸ್ತೆ ಮಾಡ್ಬೋದು ತಾವು.
ನಮಸ್ತೆ ನಮಸ್ತೆ ನಮಸ್ತೆ.
Thank you, thank you. ಎಲ್ಲ ರಾಜರಾಣಿಯರಿಗೆ ನಮ್ಮ janardhan acharya ಅವರು ನಮಸ್ತೆ ಹೇಳಿದ್ದಾರೆ. ಬನ್ನಿ ಅವರ ಬಗ್ಗೆ ತಿಳ್ಕೊಳ್ಳೋಣ. ರಾಜರೇ ರಾಣಿಯರೇ, ಆ ಭಜನೆ ಅನ್ನುವುದು ವಿಭಜಿಸುವುದಕ್ಕಲ್ಲ, ಎಲ್ಲರನ್ನ ಒಟ್ಟುಗೂಡಿಸಲಿಕ್ಕೆ. ಅಂತಹ ಭಜನೆ ಸಮೂಹ ಸಂಘಟನೆಗಳಲ್ಲಿ ಕೂಡ ಎಲ್ಲ ಜನರನ್ನು ಒಟ್ಟುಗೂಡಿಸಲಿಕ್ಕೆ ವಿಶೇಷ ಒಂದು ಕಾರ್ಯನಿರ್ವಹಿಸುತ್ತದೆ ವಿಶೇಷ ರೀತಿಯಲ್ಲಿ. ಹಾಗೆ ಭಜನಾ ಸೇವೆಯ ಮೂಲಕ ಹಲವು ಗ್ರಾಮಗಳು ಕೂಡ ಒಗ್ಗೂಡಿದ್ದು ನಾವು ಇತಿಹಾಸದಲ್ಲಿ ನೋಡ್ಬೋದು. ಅದೇ ರೀತಿ ಭಜನೆ ಹೇಳುವವರಾಗಿ, ಭಜನೆ ಗಾಯಕರಾಗಿ ಗ್ರಾಮೀಣ ಭಾಗದ ಹಲವು ರೈತ ಸಮುದಾಯಗಳು, ಹಲವಾರು ಕುಟುಂಬಗಳು ತನ್ನನ್ನು ತಾನು ತೊಡಗಿಸಿಕೊಂಡಿವೆ. ಅದರಲ್ಲೂ ಕೂಡ ಜಾಲ್ಸೂರು ಗ್ರಾಮದಲ್ಲಿ ನಾನೀಗಾಗಲೇ ನಿಮಗೆ ತೋರಿಸಿದಂತಹ janardhan acharya ಅವರು ಕೂಡ ಭಜನೆ ಕಾರ್ಯಕ್ರಮದಲ್ಲಿ ಭಜನೆ ಹೇಳುವವರಾಗಿಯೂ ಕೂಡ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅವ್ರ ಬಗ್ಗೆ ಅವರೇನು, ಅವರ ಹಿನ್ನೆಲೆ ಏನು, ಅವರ ವಿಶೇಷತೆಗಳು ಏನು ಅನ್ನೋದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರದ್ದೇ ಬಾಯಿಯಿಂದ, ಅವರದ್ದೇ ಅನುಭವಗಳಿಂದ ಬನ್ನಿ ತಿಳ್ಕೊಳ್ಳೋಣ. janardhan acharya ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ. ಆರಾಮಾಗಿದ್ದೇನೆ ಸರ್.
ಓಕೆ. ಜಾಲ್ಸೂರು ಗ್ರಾಮದಲ್ಲಿ ತಾವು ವಾಸಿಸ್ತಾ ಇರೋದಲ್ಲ?
ಹೌದು, ಜಾಲ್ಸೂರು ಗ್ರಾಮದಲ್ಲಿ ವಾಸ ಮಾಡ್ತಿದ್ದೇನೆ.
ಓಕೆ ಓಕೆ. ಏನು ಮಾಡ್ಕೊಂಡಿದ್ದೀರಾ ತಾವು?
ಇಲ್ಲ, ನಾನು ಮರದ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಮೂಲ ಕಸುಬು ಮರದ ಕೆಲಸ.
ಓಕೆ ಓಕೆ.
ಮರದ ಕೆಲಸ, acharya ಕೆಲಸ ಮಾಡ್ತಾ ಇದ್ದೇನೆ.
acharya ಕೆಲಸ. Okay okay. ಆಮೇಲೆ ಬೇರೆ ಹೀಗೆ ತಮ್ಮ ಹವ್ಯಾಸಗಳೆಲ್ಲ?
ಹವ್ಯಾಸ ಅಂತ ಹೇಳಿದರೆ ಒಂದು ಭಜನೆ ಆಡುವಂಥದ್ದು ನನ್ನ ಮೂಲ ಹವ್ಯಾಸ. ಅದೊಂದು ಅದೇ ಅದೇ
ಓಕೆ, ಅದನ್ನೇ ನಾನೀಗ ಇಂಟ್ರೊಡ್ಯೂಸ್ ಮಾಡುವಾಗಲೇ ಹೇಳಿದ್ದೆ, ನಿಮ್ಮ ಸ್ಪೆಷಲ್ ಗುಣ ಏನಿದೆ.
ನನಗೆ ಭಜನೆ ಅಂದರೆ ಭಾರಿ ಇಷ್ಟ.
ಹ್ಞೂ ಓಕೆ ಓಕೆ.
ಸಣ್ಣ ಬಾಲ್ಯದಿಂದಲೇ ನಾನು ಶಾಲೆಗಳಿಗೆ ಹೋದಾಗ, ಶಾಲೆಯಲ್ಲಿ ಬಾಲ್ಯದ ಜೀವನದಲ್ಲಿ ಒಂದಷ್ಟು ಕಾರ್ಯಕ್ರಮಗಳ ಇರ್ತಿತ್ತು ಅಲ್ಲಿ.
ಹಾಂ ಓಕೆ. ಹ್ಞೂ ಹ್ಞೂ
ಶಾರದಾ ಪೂಜೆ ಅಂತೇಳಿ ಒಂದು ಕಾಲದಲ್ಲಿತ್ತು.
ಓಕೆ ಓಕೆ
ಶನಿವಾರ ಆಗುವಾಗ ಭಜನೆ, ನಮ್ಮ ಗುರುಗಳೆಲ್ಲ ಭಜನೆ ಆಡಿಸ್ಲಿಕ್ಕೆ.
ಓಕೆ. ಯಾರು ಗುರುಗಳು ನಿಮ್ಮ?
ನನಗೆ ಅಮ್ಮಣ್ಣಿ ಟೀಚರ್ ಅಂತೇಳಿದರು ಅಡ್ಕಾರ್ನವರು, ಮತ್ತು ದೇವರಗುಂಡದ ತೀರ್ಥರಾಮ್ ಮಾಸ್ಟರ್ ಅಂತ ಹೇಳಿದ್ರು ಅವರು, ಮುಖ್ಯ ಅವರೆಲ್ಲ ಇದ್ದರು, ಕಲಿಸ್ತಿದ್ರು.
ಹ್ಞೂ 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 ಅವರೆಲ್ಲ ಕಲಿಸಿದ್ದ? Okay okay okay
ದಲಂಶ ಟೀಚರ್ ಅಂತ ಹೇಳಿದರು, ಮತ್ತು ಸುಲೋಚನಾ ಟೀಚರ್ ಇದ್ದರು.
okay. Sulochana teacher.
Sulochana teacher ಇದ್ದರು ನಮ್ಮ ಮನೆ ಪಕ್ಕದಲ್ಲಿ ಅವರು.
Okay okay. ಹ್ಞೂ ಹ್ಞೂ ಹ್ಞೂ.
ಅವರು
ಆಮೇಲೆ ನಾವು ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡುವಾಗಲೇ ನಿಮ್ಮ ವಿಶೇಷತೆ ಏನಿದೆ ಅನ್ನೋದು ಪ್ರತಿಭೆಯೇ ಭಜನೆಯಲ್ಲಿ ಅಂತಲೇ ಹೇಳಿದ್ದೇವೆ ನಾವು. ಅದರ ವಿಷಯ ಸ್ವಲ್ಪ ತಿಳಿಸಿದ್ರಿ. ಭಜನೆ ಅಲ್ಲದೆ ಬೇರೆ ಚಟುವಟಿಕೆ ಎಲ್ಲ ಇದೆಯಾ ಸರ್ ತಮ್ಮದು?
ಬೇರೆ ಶಾಲೆಯಲ್ಲೆಲ್ಲ ಭಜನೆ ಆಡುವಂಥದ್ದು, ಭಾವಗೀತೆಗಳನ್ನು ಆಡುವಂಥದ್ದು, ಜನಪದ ಗೀತೆ ಆಡುವಂಥದ್ದು ಇದೆಲ್ಲ ಇರ್ತಿತ್ತು.
ಹಾಂ ಹಾಂ.
ನಾಟಕಗಳಲ್ಲಿ, ಸಣ್ಣ ಸಣ್ಣ ನಾಟಕದಲ್ಲಿ ಇದು ಮಾಡ್ತಿದ್ದೆ.
ಓಕೆ ಓಕೆ ಓಕೆ.
ದೊಡ್ಡ ಒಂದು ಅಂತಲ್ಲ, ಏನಾದರೂ ಸಣ್ಣ ಮಟ್ಟ ಇದು ಮಾಡ್ತಿದ್ದೆ ನಾನು.
ಪಾತ್ರ ಕ್ರೀಡೆ ವಿಭಾಗದಲ್ಲೆಲ್ಲ ಇದ್ರ ಗೀತ?
ಕ್ರೀಡೆಯಲ್ಲಿ ನಾನು ಆಡ್ತಿದ್ದೆ, ಯಾವುದು ಕಬಡ್ಡಿಯಲ್ಲೆಲ್ಲ ಆಡ್ತಿದ್ದೆ. ಆಗ ಸಣ್ಣ ಮಕ್ಕಳ ಜೊತೆ ಆಡ್ತಾ ಇರೋದು.
ಓಕೆ
ಮತ್ತು ಇದರಲ್ಲಿ ಯಾವುದು ಸಣ್ಣ ಸಣ್ಣ ಮಕ್ಕಳ ಜೊತೆ ಆಡುವಂಥದ್ದೆಲ್ಲ ಇದೆಲ್ಲ ಏನು ಲಗೋರಿಗಳು ಇಂಥದ್ದೆಲ್ಲ ಆಟ ಆಡಿಕೊಂಡು ಇದ್ದೆ ನಾನು.
ಓಕೆ. ಇವಾಗ ಭಜನೆ ಅನ್ನೋದು ಕೂಡ ಒಂದು ಸಂಗೀತದ ಒಂದು ಭಾಗ.
ಹ್ಞೂ,
ಭಜನೆ ಅದು ಕೂಡ ಒಂದು ದೇವರೊಂದಿಗೆ ನಡೆಸುವ ಒಂದು ಸಂವಾದ ಕೂಡ ಹೌದು. ಅಂದರೆ ಅದೊಂದು ಮಾಧ್ಯಮ ದೇವರ ಜೊತೆ ಸಂವಾದ ನಡೆಸಲಿಕ್ಕೆ.
ಹೌದು ಸರಿ.
ಇದೇ ಭಜನೆ ಕೂಡ ಆ, ಸಂಗೀತ ಸ್ವರಜ್ಞಾನದಲ್ಲಿ ಹೇಳುವ ಪರಿಪಾಠ ಈಗ ಇದೆಯಾ? ಈಗ ಇದೆ ಅಂತ ಅನ್ಸುತ್ತಾ? ಅಲ್ಲ, ಕೆಲವರು ಸುಮ್ಮನೆ ಹೀಗೆ ಭಜನೆ ಹೇಳೋದು ಅಂತ.
ಇಲ್ಲ, ನಾನು ಮೂಲವಾಗಿ ನನ್ನ ಮನೆಯಲ್ಲಿ ನನ್ನ ಅತ್ತೆಯವರು ಭಜನೆ ಆಡಿಕೊಂಡಿದ್ದರು.
ಓಕೆ.
ಅವರು ಆಡ್ತಾ ಇರುವಾಗ ನಾನು ಕಿವಿ ಕೊಡ್ತಾ ಇದ್ದೆ.
ಕುಟುಂಬದಲ್ಲೇ ಇತ್ತು.
ಕುಟುಂಬದಲ್ಲಿ ಮನೆಯೊಳಗೆ ದಿನಂಪ್ರತಿ ಸಂಜೆ ಹೊತ್ತು ದೀಪ ಹಚ್ಚಿ ಭಜನೆ ಮಾಡ್ತಾಯಿದ್ರು. ನನ್ನ ಅತ್ತೆಯವರಿದ್ದರು, ಒಬ್ಬರು ರೇವತಿ ಅಂತೇಳಿ, ಇನ್ನೊಬ್ಬರು ಜಯಂತಿ ಅಂತೇಳಿ.
ಓಕೆ. ಹ್ಮ್ ಹ್ಮ್.
ಬಹಳ ಸುಂದರವಾಗಿ ಆಡ್ತಿದ್ರು.
ಓಕೆ.
ಆವಾಗ ನಾವು ಶಾಲೆಗಳಿಗೆ ಹೋಗಿ ಹೋಗಿ ಬಂದಾಗ ಅವರ ಜೊತೆ ಕೂತುಕೊಂಡು ಈ ಭಜನೆಯನ್ನು ಕೇಳುವಂಥದ್ದೊಂದು ಇದು ನಾನು ಕಿವಿಗೊಟ್ಟು ಕೇಳ್ತಿದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. Okay okay.
ಅದಾದ ನಂತರ ಜಾಲ್ಸೂರಿನಲ್ಲಿ ಭಜನಾ ಮಂದಿರ ಇದೆಯಲ್ಲ, ಅಲ್ಲಿ ನನ್ನ ದೊಡ್ಡ ಅದ್ಭುತವಾದ ಗಾಯಕ ಅಂತೇಳಿ ಒಬ್ಬರು ಇದ್ದರು.
ಹ್ಮ್ ಹ್ಮ್ ಹೌದು. ಓಕೆ.
ಅವರ ಹೆಸರು ಕೆ ಎಸ್ ಕಿಣಿ ಅಂತೇಳಿ, K S Kini Jalsoor ಅಂತ.
K S Kini. Okay.
ಅವರ ಮೂಲತಃ ಅವರು ಉಪ್ಪಿನಂಗಡಿಯವರು.
ಹಾಂ ಹಾಂ ಹಾಂ.
ಅವರು ಇಲ್ಲಿ ಬಂದು ಬಹಳ ವರ್ಷ ಇದ್ದರು ಇಲ್ಲಿ. ಅಂತೂ ಭಜನಾ ಮಂದಿರದಲ್ಲಿ ಅವರದ್ದೇ ಆದಂಥ ಸ್ವಂತ ಸ್ವರಗಳನ್ನು ಇಟ್ಟುಕೊಂಡು ಮತ್ತೊಂದಷ್ಟೊಂದು ಅನುಕರಣೆ ಮಾಡಿ ಆಡುವಂಥದ್ದು ವಿದ್ಯಾಭೂಷಣರ ಒಂದು ಕಂಠಸಿರಿ ಅವರಲ್ಲಿ ಇತ್ತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್ ಹ್ಮ್. ಓಕೆ ಓಕೆ.
ಆವಾಗ ಏಕಭಜನೆ ನಡೆಯುವಂಥ ಸಂದರ್ಭದಲ್ಲಿ ನಗರ ಭಜನೆಗಳಿಗೆ ಹೋದಾಗ ನಗರ ಭಜನೆಯಲ್ಲಿ ಹಾಡು ಹಾಡೋದು, ಕುಣಿದುಕೊಂಡು ಭಜನೆ ಆಡೋದು, ಕುಣಿತ ಭಜನೆಯಲ್ಲಿ ಕುಣಿದುಕೊಂಡು ಭಜನೆ ಆಡೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓ, ಕುಣಿತ ಭಜನೆ. ಹ್ಮ್ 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 ಹ್ಮ್.
ಪ್ರತಿ ಗುರುವಾರ ಆವಾಗ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ ಭಜನೆ ಇತ್ತು.
ಹಾಂ.
ಆವಾಗ ಕೆ ಎಸ್ ಕಿಣಿಯವರ ಭಜನೆ ಅಂತ ಹೇಳಿದರೆ ಅದ್ಭುತವಾದ ಗಾಯನ.
ಓಕೆ ಓಕೆ.
ಅದಕ್ಕೆ ಜ ಇಡೀ ಜನಸಾಗರವೇ ಒಂದು ರೀತಿಯಲ್ಲಿ ಅವರಿಗೆ ಅವರ ಭಜನೆಗೆ ತಲ್ಲೀನರಾದಂಥ ಒಂದು ವಿಷಯ ಆಗಿತ್ತು.
ತಾವು ತಾವು ಕೂಡ.
ತಾವು ಅವರ ಜೊತೆಯಲ್ಲಿ ಆ ಭಜನೆಗೆ ಕೂತುಕೊಳ್ಳೋದು ನಾವು.
ಹಾಂ ಹಾಂ.
ಅವರು ಕೂತುಕೊಂಡಾಗ ಅವರ ಭಜನೆಯನ್ನು ನಾವು ಮನಸ್ಸಿನ ಒಳಗೆ ಇದು ಹೊರಗೆ ಹಾಕಿ ಅಂತೇಳಿದ್ರೆ ಭಯ ಆಗ್ತಿತ್ತು ಅಂತೇಳಿ ತಪ್ಪಿ ಹೋಗಬಾರ್ದಲ್ಲ, ಸಣ್ಣ ಮಕ್ಕಳಾಗಿದ್ದೆವು.
ಓಕೆ ಓಕೆ ಓಕೆ.
ತದನಂತರ ಅವರು ಭಜನೆ ಆಡ್ತಾರ, ಭಜನೆಗೆ ನಾನು ಮಾರು ಹೋದೆ. ಅವರ ಜೊತೆಯಲ್ಲಿದ್ದರು.
ಹ್ಮ್ ಹ್ಮ್.
ಅವರು ನನ್ನ ಆತ್ಮೀಯವಾಗಿ ಹತ್ತಿರ ಕೂರಿಸ್ಕೊಂಡ್ರು.
ಓಕೆ.
ಕೂರಿಸ್ಕೊಂಡು ಭಜನೆ ಆಡಲಿಕ್ಕೆ
ನಿಮ್ಮ ಹಾಡುವ ಆಸಕ್ತಿ ಅವರಿಗೆ ಗೊತ್ತಾಯಿತು ಅಂತ ಹೇಳ್ತಾ ಇದ್ದೀರಾ?
ಗೊತ್ತಾಯಿತು. ಗೊತ್ತಾದ ನಂತರ ಮತ್ತು ಜಾಲ್ಸೂರು ಗುರುರಾಘವೇಂದ್ರ ಸ್ವಾಮಿ ಭಜನಾ ಮಂದಿರದ ಒಂದು ತಂಡವಿತ್ತು ನಮ್ಮದು ಅವ್ರದ್ದು.
ಓಕೆ ಓಕೆ. ಓಕೆ.
ಆವಾಗ ಅವರ ಜೊತೆ ನಾನು ಸೇರಿಕೊಂಡು ಎಲ್ಲ ಏಕ ಭಜನೆಗಳಿಗೆ ನಮಗೆ ಟೈಮಿಂಗ್ಸ್ ಕೊಡ್ತಿದ್ರು.
ಹ್ಮ್ ಹ್ಮ್.
ಏಳರಿಂದ ಒಂಬತ್ತು, ಒಂಬತ್ತರಿಂದ ಹತ್ತು.
ಹ್ಮ್ ಹ್ಮ್ ಹ್ಮ್.
ಅರಂತೋಡು ಆಗಿರ್ಬೋದು, ಕಡಬ ಆಗಿರ್ಬೋದು, ಇಲ್ಲಿ sullia ಆಗಿರ್ಬೋದು, ಕಾಟಮಗಲ, ಎಲ್ಲದಕ್ಕೂ ಏಕ ಭಜನೆಗಳಿಗೆ ಆದಾಗ ಭಜನಾ ಮಂದಿರಕ್ಕೆ ಪತ್ರ ಬರ್ತಿತ್ತು ಭಜನೆ ಸೇವೆಗೆ.
ಇಲ್ಲ ಸು ಹ್ಮ್, ಅಲ್ಲ, sullia ತಾಲೂಕು ಬಿಟ್ಟು ಹೊರಗಡೆ ಕೂಡ ಹೋಗ್ತಾ ಇದ್ರಾ?
ನಾನು ಕಡಬ ಹೋಗಿದ್ದೇವೆ, ಮತ್ತು ನಾನು manglore ಹೋಗಿದ್ದೇನೆ.
ಹ್ಮ್ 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 ಹ್ಮ್.
ಈ ಇವಾಗ ಆವಾಗ ಉಡುಪಿಗೂ ಕಿಣಿಯರ ಜೊತೆಯಾಗಿ ಏನೊಂದು ಸ್ಪರ್ಧೆ ಇಟ್ಟಿದ್ದರು, ಭಜನಾ ಸ್ಪರ್ಧೆ ಇಟ್ಟಿದ್ದರು ಉಡುಪಿಯಲ್ಲಿ.
ಭಜನಾ ಸ್ಪರ್ಧೆ. ಹಾಂ ಹಾಂ ಹಾಂ. ಓಕೆ.
ಅದರಲ್ಲಿ ನಾವು ಭಾಗವಹಿಸ್ತೇವೆ, ಅದರಲ್ಲಿಯೂ ನಾವು ಬಹುಮಾನ ಪಡ್ಕೊಂಡೆವು.
ಹ್ಮ್ ಹ್ಮ್ ಹ್ಮ್. ಓಕೆ.
ತದನಂತರ ಅದನ್ನು ವಾಪಸ್ ಇನ್ನೊಮ್ಮೆ ಅದನ್ನು ಆಡಲಿಕ್ಕೆ ಬೇಕಾಗಿ ನಮ್ಮ ತಂಡವನ್ನು ಕರೆಸಿಕೊಂಡರು.
ಹ್ಮ್
ಆ ರೀತಿಯಲ್ಲಿ ನಾವು ಭಜನೆಯನ್ನು ಆಡಿಕೊಂಡು ಅವರ ಸುಪರ್ದಿಯಲ್ಲಿ ನಾನು ಭಜನೆಯ ಗುರುಗಳು ಅಂತ ಹೇಳೋದಕ್ಕೆ ನಾನು ಯಾವ ರೀತಿ ನಾನು ಹಿಂಜರಿಕೆ ಇಲ್ಲದ ನಾನು ಹೇಳ್ತೇನೆ. ನನ್ನ ಇವತ್ತಿನ ಈ ಭಜನೆ ಗಾಯನಕ್ಕೆ ನನಗೆ ಮೂಲ ಕಾರಣ ಅಂತ ಹೇಳಿದರೆ ಅದು ಕೆ ಎಸ್ ಕಿಣಿ ಜಾಲ್ಸೂರು ಶ್ರೀ ಗುರುರಾಘವೇಂದ್ರ ಭಜನಾ ಮಂದಿರದಲ್ಲಿ ಆ ದೇವರ ಸನ್ನಿಧಿಯಲ್ಲಿ ಆಡಿದಂಥ ಒಂದು ಹಾಡು, ಅದೇ ನನಗೆ ಪ್ರೇರಣೆ ಸಿಕ್ಕಿತು.
ಹ್ಮ್ ಹ್ಮ್.
ನಾನು ಭಜನೆಯಿಂದ ಅಲ್ಲಿಂದಲೇ ನಾನು ತಾಳವನ್ನು ಹಾಕಲಿಕ್ಕೆ ಶುರು ಮಾಡಿದೆ.
ಓಕೆ
ಅದಾದ ನಂತರ ನಾನೀಗ ಭಜನೆ ತಂಡವನ್ನೇ ಕಟ್ಟಿಕೊಂಡಿದ್ದೇನೆ.
ಓಕೆ ಓಕೆ ಈ ಥರ ತಮ್ಮ ಭಜನೆ ಬ ಭಜನೆಯ ಬಗ್ಗೆ ನಿಮಗೆ ಆಸಕ್ತಿ ಬಂತು, ನಿಮ್ಮ ನೀವು ತೊಡಸ್ಕೊಂಡ್ರಿ ಅಂತ ಅದರ ಒಂದು ಸಣ್ಣ ಮುನ್ನುಡಿಯನ್ನು ಹೇಳಿದ್ರಿ.
ಸರಿ,
Okay, thank you thank you Janardhan ಅವರೇ. ಕೆ ಎಸ್ ಕಿಣಿಯವರು ಈಗ
ಅವರು ಪ್ರಸ್ ನಮ್ಮ ಕಣ್ಣ ಮುಂದೆ ಇಲ್ಲ.
okay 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 ಅದು ಬಿಡಿ.
ಅವರ ನೆನೆಸು ಒಂದಷ್ಟು ದುಃಖಗಳಾಗ್ತದೆ. ಹೇಳಿದರೆ ಒಂದು ಗುರುಗಳು ಇರ್ತಿದ್ರೆ ಇವಾಗಲೂ ನಮಗೆ ಅದೊಂದು ಪ್ರೇರಣೆಯಾಗಿ ಸಿಕ್ತಿತ್ತು, ಇನ್ನೂ ಒಳ್ಳೊಳ್ಳೆ ಭಜನೆ ಆಡ್ಬೋದಿತ್ತು ಅವರದಾದಂಥ ಕಂಠಸಿರಿಯಲ್ಲಿ.
ಹಾಂ ಹಾಂ
ಕಣ್ಣ ಮುಂದೆ ಇಲ್ಲ.
ಓಕೆ okay ಓಕೆ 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 ಬಿಡಿ, ಎಲ್ಲರೂ ಒಂದಲ್ಲ ಒಂದಿನ ಹೋಗುವರೆ, ಹೆಚ್ಚು ದುಃಖ ಮಾಡಬೇಡಿ. ನಾವು ಕೂಡ ಹೋಗುವರೆ, ಸ್ವಲ್ಪ ಹಿಂದೆ ಮುಂದೆ ಅಂತ ಅಷ್ಟೇ. ಅದರ ಬಗ್ಗೆ ಏನು ದುಃಖ ಪಡಬೇಡಿ, ನಾವೆಲ್ಲರೂ ಇದ್ದೀವಿ. ಓಕೆ ಸ್ನೇಹಿತರೆ, ಈ ಮಧ್ಯೆ ನಾನು ಸಂದರ್ಶನ ಮಾಡುವಾಗ janardhan acharya ಅವರು ಕೊಂಚ ತನ್ನ ಹಳೆ ನೆನಪುಗಳಿಗೆ ಜಾರಿ ಅವರ ಗುರುಗಳನ್ನು ನೆನೆಸಿ ಒಂದು ಸ್ವಲ್ಪ ಭಾವೋದ್ವೇಗಕ್ಕೆ ಒಳಗಾಗಿದ್ದರು. ಹಾಗಾಗಿ ಕೊಂಚ ಕಟ್ ಮಾಡಿದ್ದೀವಿ, ದಯವಿಟ್ಟು ಕ್ಷಮೆ ಇರಲಿ. ಈಗ ಮತ್ತೆ ಅವರು ಚೇರಪ್ ಆಗಿದ್ದಾರೆ, ಬನ್ನಿ ಹೋಗೋಣ. ಓಕೆ janardhan ಅವರೇ, ಈಗ ನಿಮ್ಮ ಈ ವಿಷಯದ ಬಗ್ಗೆ ಎಲ್ಲ ಹೇಳಿದ್ರಿ, ಯಾವ ಥರ ಭಜನೆಯಲ್ಲಿ ತೊಡಗಿಸ್ಕೊಂಡ್ರಿ ಅಂತೇಳಿ.
ಸರಿ,
ಭಜನೆಯಲ್ಲಿ ಈಗ ಜಾಲ್ಸೂರು ಗ್ರಾಮದಲ್ಲಿ ಮತ್ತು ಕನಕಮಜಲು ಈ ಭಾಗದಲ್ಲೆಲ್ಲ ತಾವೇ ನಂಬರ್ ಒನ್ ಭಜನಾ ಗಾಯಕ ಅಂತ ಯಾವುದೇ ನಿಸ್ಸಂಕೋಚವಾಗಿ ಹೇಳ್ಬೋದು. ನಾನು ಹೇಳಿ ಕಂಠಸಿರಿ ಇದೆ, ಒಂದು ನಿಮ್ಮ ವಾಯ್ಸ್ ಚೆನ್ನಾಗಿದೆ, ನಿಮ್ಮ ವಾಯ್ಸ್ ಇದೇ ಹೀಗೆ ಇರುತ್ತೆ ಅಂತ ನಿಮ್ಮ ಗಮನಕ್ಕೆ ಬಂದದ್ದು ಯಾವಾಗ? ಯಾಕಂದ್ರೆ ಈಗ ಯೂಶುವಲಿ ಹಾಡುವವರೆಲ್ಲ ಅವರ ವಾಯ್ಸನ್ನು ಒಂದು ಇಂಥ ಸಮಯದಲ್ಲಿಂತ ಅವರಿಗೆ ಒಂದು ಮನಸ್ಸಿಗೆ ಗೊತ್ತಾಗ್ಬಿಡ್ತದೆ, ಅವರಿಗೆ ವೇದ್ಯವಾಗ್ತದೆ, ಈ ವಯಸ್ಸಲ್ಲಿ ಓ ನನ್ನ ಈ ಈ ಥರ ನನ್ನ ವಾಯ್ಸ್ ಹೀಗೆ ಇರ್ತದೆ, ಇಷ್ಟು ಇದು ನನ್ನ ವಾಯ್ಸ್ ಅಂತ ಅನ್ನುವ ನಿರ್ಧಾರಕ್ಕೆ ಅವ್ರು ಬಂದಿರ್ತಾರೆ. ಈಗ ನಾವು ಕೇಳ್ತಾ ಇರುವಂಥ ನಿಮ್ಮ ಸ್ವರ ಏನಿದೆ, ವಾಯ್ಸ್, ನಿಮ್ಮ ಧ್ವನಿ, ಇದು ಇದು ನಿಮ್ಮ ಗಮನಕ್ಕೆ ಬಂದದ್ದು ಯಾವಾಗ?
ನಾನು ಭಜನೆ ಆಡ್ತಾ ಇರುವಾಗ ಈ ವಿದ್ಯಾಭೂಷಣರ ಸಂಗೀತವನ್ನು ಆಲಿಸುವುದಂತ ನನಗೆ ಅದು ಬಹಳ ಇಷ್ಟ.
ಓಕೆ
ಯಾವುದು ಇದ್ರೂ ವಿದ್ಯಾಭೂಷಣರ ಯಾವುದೇ ಒಂದು ಆ ಹಾಡುಗಳು ಇದ್ದರೆ ಅಂತ ಹೇಳಿದರೆ ಅದಕ್ಕೆ ನಾನು ಯಾವಾಗಲೂ ತಲೆದೂಗುವವನೇ. ನನಗೆ ಅವರ ಆ ಸಂಗೀತ, ಅವರ ಹಾಡುಗಳಲ್ಲಿ ತುಂಬ ಇಷ್ಟಪಟ್ಟೆ ನಾನು. ಇವತ್ತು ನಾನು ಬೇರೆಯವರ ಗಾಯಕರ ಸಾಂಗ್ ಆಡುದಂತ ಆಡುವುದಿಲ್ಲ ಅಂತ ಹೇಳುವುದಿಲ್ಲ, ಅಂತೂ ನಾನು ತುಂಬ ಬಹಳವಾಗಿ ಹಚ್ಚಿಕೊಂಡದ್ದು ಶ್ರೀ ವಿದ್ಯಾಭೂಷಣರವರದ್ದು.
ಓಕೆ ಹಾಂ ಓಕೆ
ಆವಾಗ ಅವರ ಕ್ಯಾಸೆಟ್ಗಳನ್ನು ಕೇಳ್ತಾ ರಾತ್ರಿ ಹಗಲು ಕೇಳಿ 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 ಇದನ್ನು ನಾನು ಭಜನೆಗೆ ತೊಡಗಿಸಬೇಕಾದರೆ ಅದೆಷ್ಟು ನನಗೆ ಸಮಯ ಹಿಡಿಯುವುದುಂಟು.
ಓಕೆ ಹ್ಞೂ ಹ್ಞೂ
ಒಂದು ಬಾರಿ ಎರಡು ಬಾರಿ ಕೇಳಿದ ಕೂಡಲೇ ನಾನು ಆಡಲಿಕ್ಕೆ ನಾನು ತಯಾರಿಲ್ಲ.
ಹೌದು ಹೌದು
ಅದು ಜನಗಳಿಗೆ ನಾವು ಆಡುವಂಥ ಅನುಕರಣೆ ಮಾಡಿ ಆಡುವಾಗ ಜನಗಳ ಮನ ಮುಟ್ಟುವಂಥ ರೀತಿಯಲ್ಲಿ ಆಡಬೇಕಾದ್ರೆ ನಮ್ಮಲ್ಲಿ ಅದರಲ್ಲಿ ಒಂದಷ್ಟು ಶ್ರಮ ಹಾಕಬೇಕಾಗ್ತದೆ ಬೇಕಾದಲ್ಲಿ ಅಂತೇಳಿ ನಾವು ಅನುಕರಣೆ ಮಾಡೋದು ದೊಡ್ಡ ಮುಖ್ಯವಲ್ಲ.
ಹ್ಞೂ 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 ನಮ್ಮ ವಿಶೇಷ ವಿಶೇಷತೆ ಕೂಡ ಬೇಕು.
ಹ್ಮ್ ಹ್ಮ್ ಹ್ಮ್.
ಅನುಕರಣೆ ಮಾಡಿದಾಗ ಎಪ್ಪತ್ತೈದು ಪರ್ಸೆಂಟ ಒಂದು ಅರವತ್ತು ಪರ್ಸೆಂಟ್ ಆದರೂ ಆ ಒಂದು ಸ್ವರಕ್ಕೆ ಟ್ಯಾಲಿ ಬೇಕು.
ಓಕೆ.
ಅವರ ಹೆಸರು ಹೇಳಿಕೊಂಡು ಆಡುವಂತಲ್ಲ. ಆವಾಗ ಜನಗಳು ಈ ರೀತಿ ಆಡ್ತೀಯಲ್ವ, ಈ ರೀತಿ ಆಡಲಿ ಆಡೋದು ಹೇಗೆ, ಆ ವಿದ್ಯಾಭೂಷಣರಾಗಿ ಆಡ್ತಾರಲ್ಲ ಅಂತೇಳಿ.
ಹ್ಮ್ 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 ಹ್ಮ್.
ಆದರೆ ವಿದ್ಯಾಭೂಷಣರೆಲ್ಲೋ ನಾವೇ ನಾವಲ್ಲ.
ಹೌದು.
ಆದರೆ ಅವರ ಸ್ವರಗಳಿಗೆ ನಾನು ಯಾವಾಗಲೂ ಇನ್ನು ಮುಂದಿನ ನಾನು ಭಜನೆಯನ್ನು ಆಡೋದಿದ್ದರೂ ಅದು ವಿದ್ಯಾಭೂಷಣರ ಹಾಡನ್ನೇ ಸತ ಹಾಡು ನಾನು ಆಡ್ತಾ ಇರ್ಬೋದು ಈಗ.
ಆದರೂ ಓಕೆ, ಅಂತೂ ಅವರ ಧ್ವನಿಯಿಂದ ನೀವು ಉತ್ತೇಜನಗೊಂಡು ಹಾಡ್ತಾ ಹಾಡ್ತಾ ಆ, ಈಗ ನಮ್ಮ ನಮ್ಮ ಭಜನೆ ನಮಗೆ ಕೇಳ್ತದಲ್ಲ, ಗೊತ್ತಾಗ್ತದಲ್ಲ, ಆ ಮುಖಾಂತರ ನಿಮ್ಮ ಧ್ವನಿ ಹೀಗೆ ಅಂತ ನೀವು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ರಿ ಅಲ್ಲ?
ಹೌದು ಹೌದು ಹೌದು
Okay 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 Janardhan ಅವರೇ, ಆ, ನಿಮ್ಮ ನೆಚ್ಚಿನ ಗೀತೆ ಯಾವುದು ಭಜನೆಯಲ್ಲಿ? ನಿಮ್ಮ ನೆಚ್ಚಿನ ಭಜನೆ ನೀವು ಯಾವಾಗಲೂ ಬೆಳಿಗ್ಗೆ ಸಾಯಂಕಾಲದವರೆಗೆ ಆ, ನಿಮ್ಗೆ ಗೊತ್ತಿಲ್ಲದೆ ಒಂದು, ಈಗ ಯೂಶುವಲಿ ಎಲ್ಲರೂ ಅವ್ರಿಗೆ ಗೊತ್ತಿಲ್ಲದ ಸಿನಿಮಾ ಡೈಲಾಗ್ಗಳು ಅಂದರೆ ಸಿನಿಮಾ ರಸಿಕರೆಲ್ಲ ಇರ್ತಾರಲ್ಲ, ಆ, ಈ ನಟರುಗಳೆಲ್ಲ ಅವರ ಡೈಲಾಗ್ ಹೇಳ್ತಾ ಇರ್ತಾರೆ, ಅಂದರೆ ಅವರ ಫೇವ್ರೇಟ್, ಅಂದರೆ ಅವರ ಜೀವನದಲ್ಲಿ ಅದೊಂದು ಭಾಗವಾಗಿ ಬಿಡ್ತದೆ.
ಹೌದು.
ಹಾಗೆ ನಿಮ್ಮ ಜೀವನದಲ್ಲಿ ಭಾಗವಾಗಿ ನಿಮ್ಮ ಜೊತೆಗೆ ಸದಾ ಇರುವಂತಹ ಭಜನೆ ಯಾವುದು, ಇದರ ಬಗ್ಗೆ ಹೇಳ್ಬೋದಾ?
ನಾನು ವಿದ್ಯಾಭೂಷಣರ ಮಧುಕರ ವೃತ್ತಿಯನ್ನು ನನ್ನ ಹತ್ತು ಇಪ್ಪತ್ತು ವರ್ಷ ಮುಂದೆ ಆಡಿಕೊಂಡಿದ್ದೆ ನಾನು.
ಓಕೆ.
ಹಾಡಿ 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 ಅದನ್ನು ಆ ಆಡಿ ಆ ಒಂದು ರೀತಿಯಲ್ಲಿ ತರಬೇಕಾದ್ರೆ ಅಷ್ಟು ನಾನು ಹೋದ ಕಡೆಯೆಲ್ಲ ಅದನ್ನೇ ಆಡುವಂಥದ್ದು ನೂರಕ್ಕೆ ನೂರು ಸತ್ಯ.
ಹಾಂ.
ಆ ಒಂದು ಭಜನೆ ಆಡದೇ ಇರುವುದೇ ಇಲ್ಲ.
ಓಕೆ.
ಅದು ಸ್ಪರ್ಧೆಗಳಿಗೆ ಹೋದಾಗ ಅದಕ್ಕೆ ಒಂದು ಬಹುಮಾನ ಈ ಸಾರಿ ಕಾಲ್ಮಡಕದಲ್ಲಿ ವೈಯಕ್ತಿಕ ನೆಲೆಯಲ್ಲಿ ನನ್ನನ್ನು ಆ ಒಂದು ಸಾಂಗಿಗೆ ಮಧುಕರ ವೃತ್ತಿ ಅನ್ನೋದು ಆ ಸಾಂಗಿಗೆ ನನಗೆ ಒಂದು ಆ ಒಂದು ಪ್ರಶಸ್ತಿಯನ್ನು ಕೊಟ್ಟು ಬಿಟ್ಟರು.
ಓಕೆ. ಹೌದಾ? ಓಕೆ, ನಮ್ಮ ರಾಜರಾಣಿಯರಿಗೋಸ್ಕರ ಒಂದೆರಡು ಸಾಲ ಹೇಳ್ಬೋದಾ? ಓಕೆ, ಹೇಳಿ ಸರ್.
ಮಧುಕರ ವೃತ್ತಿ ಎನ್ನದು ಬಲು ಚೆನ್ನದು, ಮಧುಕರ ವೃತ್ತಿ ಎನ್ನದು, ಪದುಮನಾಭನ ಪಾದ ಪದುಮನಾಭನ ಪಾದ ಪದುಮ ಮಧುಪವೆಂಬ ಮಧುಕರ ವೃತ್ತಿ ಎನ್ನದು.
Okay, wow wow, very nice sir. ನಿಜಕ್ಕೂ ನಾನು ಸುಮ್ಮನೆ ಇದು ಹೇಳೋದಲ್ಲ, ಕೇಳಿ ನಿಜಕ್ಕೂ ಸಂತೋಷ ಆಯಿತು. Thank you Janardhan. ಇನ್ನು ನೀವೀಗ ಭಜನೆ ಈಗ ಹೊರಗಡೆ ನಿಮ್ಮನ್ನು ಕರೀತಾರೆ, ನಿಮ್ಮ ತಂಡವನ್ನು ಕರೀತಾರೆ. ಈಗ ತಾವು ಭಜನೆ ಹೇಳಿದ ಹೇಳ್ತಾ ಇರುವ ಸಮಯದಲ್ಲಿ ಈಗ ಪ್ರೇಕ್ಷಕರ ರಿಯಾಕ್ಷನ್ಸ್ ಅಂತ ಇರ್ತದಲ್ಲ, ಈಗ ನಿಮಗೆ ಆಶ್ಚರ್ಯವಾದಂಥ ರಿಯಾಕ್ಷನ್ಸ್ ಏನಾದ್ರು ನೆನಪಿದ್ರೆ ಹೇಳ್ಬೋದಾ? ಈಗ ನಾವು ಯೂಶ್ವಲಿ ಈಗ ಹಾಡು ಹೇಳುವವರು ಅಥವಾ ಕ್ರಿಕೆಟ್ ಪ್ಲೇಯರ್ಸ್ ಈಗ ಕ್ರೀಸಿಗೆ ಬ್ಯಾಟಿಂಗ್ ಬಂದಾಗ ಕೆಲವರು ಬ್ಯಾಟಿಂಗನ್ನು ನೋಡಿ ಈಗ ಗ್ರೌಂಡಿಗೆ ಬಂದು ಅವರನ್ನು ತಬ್ಬಿ ಅಪ್ಪಿಕೊಂಡದ್ದಿರ್ತದೆ, ಮತ್ತು ಸೆಕೆಂಡ್ ಕೊಟ್ಟು ಹೋದಿರ್ತದೆ, ಮತ್ತು ಕೆಲವರು ಅವರ ಇಷ್ಟದ ಆಟಗಾರ ಬಂದಾಗ ಕಣ್ಣೀರು ಹಾಕಿದ್ದಿರ್ತದೆ. ಹಾಗೆ ಅದೇ ರೀತಿ ಈಗ ನೀವು ಭಜನೆಗೆ ಹೋದಾಗ ನೀವು ನಿಮ್ಮ ನೀವು ಭಜನೆ ಹಾಡ್ತಾ ಇದ್ದಾಗ ಈಗ ಪ್ರೇಕ್ಷಕರು ಏನೋ ಯಾವುದಾದ್ರೂ ರೀತಿಯಲ್ಲಿ ಸ್ಪಂದಿಸಿದ್ದು ನೆನಪಿದೆಯಾ ತಮಗೆ?
ತುಂಬ ಇದೆ
ಒಂದೆರಡು ಹೇಳ್ಬೋದಾ?
ಹೇಳ್ಬೋದು. ನಾನು ಭಜನೆ ಆಡ್ತಾ ಇರುವಂಥ ಸಂದರ್ಭದಲ್ಲಿ ಇದೇ ಮಧುಕರ ವೃತ್ತಿಯನ್ನು ಹಾಡನ್ನು ಆಡ್ತಾ ಇರುವಾಗ ನಮ್ಮ sullia ದ ನಾಗರಾಜ್ ಭಟ್ರವರು ಪೂಜಾ ಭಟ್ರುಗಳಾಗಿ ಇಲ್ಲಿ ಕಾರ್ಯನಿರ್ವಹಿಸಿದರು.
ಹ್ಞೂ ನಾಗರಾಜ್ ಭಟ್ರು, purohit ನಾಗರಾಜ್ ಭಟ್ರು.
ಹೌದು, ಜಾಲ್ಸೂರ purohit ನಾಗರಾಜ್ ಭಟ್ರು ಏಕಭಜನೆ ಅಂತ ಸಂದರ್ಭದಲ್ಲಿ
ಹಾಂ, ಎಲ್ಲಿ ಅದು?
ಜಾಲ್ಸೂರಲ್ಲಿದ್ದರು.
ಓಕೆ ಓಕೆ ಹಾಂ ಹಾಂ
ಹಳೆ ಭಜನಾ ಮಂದಿರದಲ್ಲಿ ಒಂದು ಇಪ್ಪತ್ತೈದು ವರ್ಷದಲ್ಲಿ ಆಗಿರ್ಬೋದು.
ಹಾಂ ಹಾಂ ಹಾಂ
ಆವಾಗ ಆಡುತ್ತಾ ಇರುವಾಗ ಅವರು ಒಳಗಿಂದ ಬಂದು ಹೇಳಿದರು, ಶಾರದೆ ನಿಮ್ಮ ನಾಲಿಗೆ ತುದಿಯಲ್ಲಿ ನಲಿತಾಡ್ತಿದೆ ಪುಟ್ಟಣ್ಣ, ಭಾಳ ಚಂದವಾಗಿ ಆಡಿದ್ರಿ ಅಂತ ಹೇಳಿದರು.
ಹೌದು.
ಅವರ ಪಾದರವಿಂದಗಳಿಗೆ ನಾನು ನಮಸ್ಕಾರ ಮಾಡಿದ್ದೆ.
ಓಕೆ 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 ಓಕೆ
ಅದಾದ ಬಳಿಕ ಅಂಜನಾದ್ರಿಯಲ್ಲಿ ಭಜನೆಗಳು ಆದಂಥ ಸಂದರ್ಭದಲ್ಲಿ
ಹ್ಞೂ
ಏನೋ ಈ ಹಾಡುಗಳನ್ನ ಹಾಡ್ತಾ ಇರೋದು ಏನೋ ಅವರೊಂದು ರೋಮಾಂಚನ ಆದರು ಅವರು, ಅಂದರೆ ಭಾವುಕರಾದರು ಅವರು, ನಾಗರಾಜ ಭಟ್ರು.
ಯಾರು?
ಈ ಸಾಂಗನ್ನು ಹಾಡನ್ನು ಕೇಳ್ತಾ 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 ಅಲ್ಲಿಂದ ದೇವರ ಕೋಣೆಗೆ ಹೋದರು.
ಓ ಕೇಳ್ತಾ ಕೇಳ್ತಾ ಓಕೆ ಓಕೆ ಓಕೆ.
ಅಲ್ಲಿಂದ ಒಂದು ಹೂವಿನ ಹಾರ ತಂದನ್ನು ಕೊರಳಿಗೆ ಹಾಕಿದರು.
<laughs> ಯಾವಾಗ ಇದು ನಡೆದಿದೆ? ಯಾವಾಗ?
ಒಂದು ಮೂರು ನಾಲ್ಕು ವರ್ಷ ಆಗ್ಬೋದು ಅಂತ ಕಾಣ್ತದೆ.
ಹೌದು, ನಿಜನಾ?
ಆವಾಗ ಅದಾದ ಬಳಿಕ sullia ದಲ್ಲಿ ಬಿ ಎಮ್ ಎಸ್ ರಿಕ್ಷಾ ಚಾಲಕರ ಮಾಲಕರ ಸಂಘದಲ್ಲಿ ಶನೀಶ್ವರ ಪೂಜೆ ನಡೀತಾ ಇತ್ತು ಚೆನ್ನಕೇಶವ ದೇವಸ್ಥಾನದಲ್ಲಿ.
ಹಾಂ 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 Okay okay.
ಅಲ್ಲಿಯೂ ನಮ್ಮದೇ ಭಜನಾ ಕಾರ್ಯಕ್ರಮ ಇತ್ತು.
ಹಾಂ
ಅಲ್ಲಿಯೂ ಬಂದು ಅವರೊಂದು ಹೂವಿನ ಹಾರ ಹಾಕಿದರು. ಆ ಭಾಗದ ಜನಗಳಿಗೆ ಈ ಭಜನೆಯನ್ನು ಈ ರೀತಿ ಹಾಡಿದಾಗ ತುಂಬ ಸಂತೋಷಪಟ್ಟು ಭಜನೆ ಆದ ಬಳಿಕ ತುಂಬ ಅಭಿನಂದಿಸಿದ್ರು ನನ್ನನ್ನು.
ಓಕೆ, ಭಜನೆಯ ಪರಿಚಯ ಒಂದು ನಿಮ್ಮದೇ ರೀತಿಯಲ್ಲಿ ನೀವು ಮಾಡಿಕೊಂಡ್ರಿ ಜನತೆಗೆ ಅಂತ.
ನಾನು ಮತ್ತೆ ಭಜನೆ ಆಡುವಾಗ ಅದಕ್ಕೆ ಪಕ್ಕವಾದ್ಯಗಳು ಯಾವುದು ಬೇಕು, ಯಾವ ಇದರಲ್ಲಿ ಹೋಗಬೇಕು, ಈ ರೀತಿಯನ್ನು ನಾನು ಅದನ್ನು ಸಿದ್ಧತೆ ಮಾಡಿಕೊಂಡೇ ಹೋಗೋದು ಅಂತ ಭಜನೆಗೆ.
ಹಾಂ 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 ಓಕೆ ಓಕೆ
ಮತ್ತು ಗೃಹ ಪ್ರವೇಶಗಳಿದ್ದಾಗ ಭಜನೆ ಕರೀತಾರೆ, ಅಲ್ಲಿಗೆ ಹೋಗ್ತಿದ್ದೆ ನಾನು.
ಹೌದು ಹೌದು. ಓಕೆ, ಈಗ ನಾಗರಾಜ್ ಭಟ್ರ ಅದೊಂದು ನಮಗೆ ಇದು ನಮಗೆ ಗೊತ್ತಿಲ್ಲ ಆಯಿತು, ನೀವು ತಿಳಿಸಿಕೊಟ್ರಿ, ನಿಮಗೆ ತುಂಬ thank you. ಅದು ಅಲ್ಲದೆ ಬೇರೆ ಏನಾದರೂ ಇದ್ದರೆ ಹೇಳ್ಬೋದಾ? ಇದು ಸಾಮಾನ್ಯ ಜನರು ಯಾರಾದರೂ ಯಾವುದಾದ್ರೂ ರೀತಿಯ?
ಹೇಳ್ತಾರೆ, ಮಾತಾಡ್ತಾ ಇರುವಾಗ ಹೇಳ್ತಾರೆ, ಪುಟ್ಟಣ್ಣ ಭಜನೆ ಆಡ್ತೀರಿ, ಭಜನೆ ಆಡ್ತೀರಿ, ಭಜನೆ ಖುಷಿ ಕೊಟ್ಟಿದೆ.
ಅಲ್ಲಲ್ಲ ಅಲ್ಲ, ನೀವು ಭಜನೆ ಹಾಡ್ತಾ ಇರುವ ಸಮಯದಲ್ಲಿ ಸಾಮಾನ್ಯ ಜನರು ಯಾವುದಾದ್ರೂ ರೀತಿಯಲ್ಲಿ ಸ್ಪಂದಿಸಿದ್ದು?
ಸ್ಪಂದಿಸ್ತಾರೆ, ಇದನ್ನು ಆಡಬೇಕು ನೀವು. ನಾನು ಅಲ್ಲಿಗೆ ಭಜನೆ ಕುಳಿತಾಗ ಒಂದು ಎರಡು ಮೂರು ಭಜನೆಗಳ ಕಳೆದ ನಂತರ ಈ ಭಜನೆ ಆಡಬೇಕು ನೀವು ತಿಳ್ಕೊಟ್ಟದ್ದು ಇದೆ.
ಹಾಂ ಓಕೆ,
ಅದೇ ನನಗೆ ಒಳ್ಳೆಯ ಇದಾಗಿದೆ, ಅಂದರೆ ಮಾ ಸ್ಫೂರ್ತಿ ಕೊಟ್ಟಿದೆ.
ಸ್ಫೂರ್ತಿ ಕೊಟ್ಟಿದ್ದಾರೆ. ಓಕೆ ಓಕೆ
ಜನಗಳು ಯಾವಾಗ ಯಾವ ಇದನ್ನು ಒಪ್ಪಿಕೊಂತಾರ ಆ ಒಪ್ಪಿದಾಗ ಆಡ್ಬೋದು.
ಹಾಂ ಹಾಂ
ಇನ್ನೊಂದು ಒಂದು ಭಜನೆಯನ್ನು ಎರಡು ಸಾರಿ ಆಡಿಸಿದುಂಟು, ಇದನ್ನೇ ಆಡಬೇಕು, ಇನ್ನೊಮ್ಮೆ ಆಡಿ ಅಂತೇಳಿ
ಓಕೆ. ನಿಮ್ಮ ಮಧುಕರ ವೃತ್ತಿ ಏನಾದರೂ ಅದನ್ನು ಏನಾದರೂ ಹೇಳಬೇಕು ಅಂತ ಹೇಳಿದಾರಾ?
ಹೇಳ್ತಾರೆ. ಅದನ್ನು ಎಲ್ಲರೂ ಹೋದಾಗ ಹೇಳ್ತಾರೆ. ಮೊನ್ನೆ sullia ದಲ್ಲಿ ಅಯ್ಯಪ್ಪ ದೀಪೋತ್ಸವಕ್ಕೊಂದು ಕಾರ್ಯಕ್ರಮ ಕೊಟ್ಟಾಗ ಅಲ್ಲಿಯ ಪೂಜೆ ಭಟ್ರು ಹೇಳಿದರು, ನೀವು ಅದನ್ನೊಂದು ಆಡಬೇಕು ಅಂತ ಹೇಳಿದರು.
ಹ್ಞೂ <laughs>
ಆ ರೀತಿ ಹೇಳಿದಾಗ ನಾನು ಮತ್ತೆ ಅದು ನಿಂತುಕೊಂಡು ಆಡುವಂಥ ಸಾಂಗನ್ನು ಯಾವುದು ಭಕ್ತಿ ರಸಮಂಜರಿ ಮಾಡಿಕೊಂಡೆ ನಾನು.
ಹಾಂ ಹಾಂ ಅಂದರೆ
ಭಕ್ ಭಕ್ತಿ ರಂಜ ರಸಮಂಜರಿ ನಿಂತುಕೊಂಡು ಆಡುವಂಥದ್ದು, ಕುಳಿತುಕೊಂಡು ಭಜನೆ ಆಡುವಂಥದ್ದು ಒಂದು ರೀತಿಯಲ್ಲಿ ಇರ್ತದೆ.
ಹಾಂ ಹಾಂ ಹಾಂ
ನಿಂತುಕೊಂಡು ಭಕ್ತಿಗೀತೆ ಅಂತ ಹೇಳುವಾಗ ನಿಂತುಕೊಂಡು ಆಡುವಂಥದ್ದು ಇರ್ತದೆ.
ಹೌದು ಹೌದು.
ಆ ರೀತಿಯನ್ನು ಮಾಡಿಕೊಂಡಾಗ ಈ ಕೆಲವು ಹಾಡುಗಳಲ್ಲಿ ಒಂದು ರೀತಿಯ ವಿಶೇಷತೆಗಳಿದೆ.
ಹ್ಞೂ ಹಾಂ.
ಯಾಕೆ ಅಂತ ಹೇಳಿದರೆ ನನ್ನ ಅನುಭವನ ಹೇಳ್ತಾ ಇದ್ದೇನೆ.
ಓಕೆ.
ಸ್ಟ್ಯಾಂಡಿಂಗಲ್ಲಿ ನಿಂತುಕೊಂಡು ಆಡುವಂಥ ಭಜನೆಗಳು ಒಂದು ರೀತಿ ಇರ್ತದೆ, ಕುಳಿತುಕೊಂಡು ಆಡುವಂಥ ಭಜನೆ ಒಂದು ರೀತಿ ಇರ್ತದೆ, ಆ ಕುಣಿತ ಇರ್ತದೆ.
ಹೌದು. ಓಕೆ, ಇನ್ನೊಂದು ಕುಣಿತ ಅಂತ ಒಂದಿದೆ. ಹಾಂ ಹಾಂ.
ನೋಡಿ, ದಾಸರ ಪದಗಳಲ್ಲಿ ಜಾಸ್ತಿ ನಾವು ಒಂದು ನೀಟವಾಗಿ ಒಂದು ಆ ಒಂದು ಸಮವಸ್ತ್ರದಲ್ಲಿ ಸಮವಸ್ತ್ರವನ್ನು ಇದು ಮಾಡಿಕೊಂಡು ತಾಳವನ್ನು ಕೈಲಿ ಹಿಡಿದುಕೊಂಡು ಆ ಒಂದು ಕಾಲು ಮಡಚಿ ಕೂತ್ಕೊಂಡು ಆ ರೀತಿಯ ಒಂದು ಭಾವನೆಗಳಲ್ಲಿ ನಮಗೆ ಯಾವ ರೀತಿಯ ಒಂದು
ಹ್ಞೂ ಹ್ಞೂ. ಓಕೆ, ಈಗ ತಾವು ಭಜನೆ ಹೇಳಿದ ಸಮಯದಲ್ಲಿ ಯಾರಾದರೂ ಟೀಕೆ ಮಾಡಿದವರಿದ್ದಾರಾ? ಇಲ್ಲ ಎಲ್ಲಿಯಾದ್ರೂ ಒಂದು ಈಗ ಏನಾದರೂ ಒಂದು ಈಗ ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಸುಮ್ಮ ಸುಮ್ಮನೆ ಮೊಸರಲ್ಲಿ ಕಲ್ಲು ಹುಡ್ಕೋರಿದಾರಲ್ಲ, ಆ ಥರ ಏನಾದರೂ ಇದೆಯಾ?
ಇಲ್ಲ ಹಾಗೆ ಅಂತ ಏನಿಲ್ಲ. ಆದರೆ ಕೆಲವೊಂದು ವಿಚಾರಗಳು ನಡೆದಿದೆ ಇಲ್ಲಿ.
ಹಾಂ.
ಸ್ಪರ್ಧೆಗಳಿಗೆ ಹೋದಾಗ ನಾವು ಇಲ್ಲಿಂದಲೇ ಅದನ್ನು ತಯಾರಿ ಮಾಡಿ ಇರ್ತೇವೆ.
ಓಕೆ. ಹ್ಞೂ.
ನಾಳೆ ಸ್ಪರ್ಧೆ ಅಂತೇಳಿ ಇವತ್ತು ತಯಾರು ಮಾಡುವಂಥದ್ದಲ್ಲ ಇದು. ನಾವು ಒಂದು ಹತ್ತು ದಿನದ ಮುಂದೆ ನಾವೆಲ್ಲ ತಯಾರಿ ಮಾಡಿರ್ತೇವೆ.
ಓಕೆ.
ಸಂಘಟಕರ ತೀರ್ಪು ತೀರ್ಮಾನ ಒಂದು ಇರ್ತದೆ, ತೀರ್ಪುಗಾರರ ತೀರ್ಪು ಇರ್ತದೆ.
ಹೌದು. ಹಾಂ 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 ಹಾಂ. ಸಂಘಟಕರ ತೀರ್ಪು, ತೀರ್ಪುಗಾರರ ತೀರ್ಪು.
ಇದೆಲ್ಲ ಇರು ಇರುವಂಥದ್ದಲ್ಲಿ ಇದೆಲ್ಲ ನಾನು ಕಂಡುಕೊಂಡದ್ದು.
ಓಕೆ.
ಯಾಕೆ ಅಂತ ಹೇಳಿದರೆ ಕೆಲವೊಂದು ದಿಕ್ಕಲ್ಲಿ ನಾನು ಭಜನೆ ಆಡಿಕೊಂಡು ವಂಚನೆಗೆ ಒಳಗಾದ ಯಾವುದೇ ಬಹುಮಾನ ಸಿಕ್ಕುವುದು ಬಿಡುವಂಥದ್ದು ಬೇರೆ, ಅದು ಅದು ಸಹಜವಾಗಿ ನಡುವಂಥ ನಡೆಯುವಂಥದ್ದು.
ಹ್ಞೂ. ಸರಿ ಸರಿ.
ಕೆಲವೊಂದು ನಾವು ಚಂದ ಯಾವುದೇ ಅದನ್ನು ತಯಾರಿ ಮಾಡಿ ಆಡಿ ನಮಗೆ ಭಜನೆ ಆಡಿದಾಗ ನಮಗೆ ಯಾವುದೂ ಇಲ್ಲದ ದಿನಗಳು ತುಂಬ ಇದೆ
ಹ್ಞೂ ಹ್ಞೂ. ಅಂದರೆ ಹೇಗೆ?
ಅಂತೇಳಿದರೆ ಏನೋ ಒಂದು ಮಿಸ್ಟೇಕಲ್ಲಿ ಕೆಲವು ಭಜನೆಯ ಸ್ಪರ್ಧೆಗಳಲ್ಲಿ ಅದೆಷ್ಟು ಟೀಮ್ಗಳು ಬಂದಿರ್ತದೆ ಅಲ್ವಾ?
ಹಾಂ. ಹೌದು ಹೌದು. ಹಾಂ.
ಅಲ್ಲಿ ನಾವು ಬಹುಮಾನದಲ್ಲಿ ವಂಚನೆಗಳಾದಾಗ ಯಾಕೆ ವಂಚನೆ ಆಯಿತು, ಇದು ಎಲ್ಲಿ ನಮ್ಮದು ತಪ್ಪಿದೆ, ಇದನ್ನು ಕಂಡುಕೊಳ್ಳುವಂಥದ್ದು ನಾನು ಅದರಲ್ಲಿ ನಾನು ಜಾಣತನ ಇದು ಮಾಡೋದು.
ಹ್ಞೂ ಹ್ಞೂ.
ನಾವು ಭಜನೆಯಲ್ಲಿ ಆ ದಿನ ನಮಗೆ ಬಹುಮಾನ ಬಂದಿಲ್ಲ, ಯಾಕೆ ಬಂದಿಲ್ಲ ಇದು ಅಂತ, ನಾವು ಏನು ತಪ್ಪಾಗಿದೆ ಅಲ್ಲಿ ಅಂತೇಳಿ ಯಾಕೆ ಬಂದಿಲ್ಲ ಅಂತೇಳಿ ನಮ್ಮ ಭಜನೆಯಲ್ಲಿ ಏನು ಕೊರತೆ ಇದೆ, ಆ ಕೊರತೆಯನ್ನು ಕಂಡುಹಿಡಿಲಿಕ್ಕೆ ಬೇಕು.
ಓಕೆ ಓಕೆ ಓಕೆ.
ನಾನು ತೀರ್ಪುಗಾರರಲ್ಲಿ ಕೇಳಿದ್ದುಂಟು, ಏನಾಗಿ ನಮಗೆ ಯಾಕೆ ಅಂತ ಕೇಳಿದ್ದು ನಾನು ಕೇಳಿ ನಾನು ಅದು ಮುಂದೆ ಹೇಳ್ತಿದ್ದೆ ಅವರೊಟ್ಟಿಗೆ.
ಹಾಂ ಹಾಂ. ಯಾಕೆ ಅಂತೇಳಿ. ಹ್ಞೂ.
ನಾನು ಕೇಳುವಂಥದ್ದು ನನ್ನ ತಪ್ಪನ್ನು ಭಜನೆಯನ್ನು ಸರಿಪಡಿಸಲಿಕ್ಕೆ ಬೇಕಾಗಿ ಸರಿ ಆ ಉದ್ದೇಶ.
ಹಾಂ. ಓ ಹಾಗೆ, ಆ ಉದ್ದೇಶದಿಂದ.
ನನಗೆ ಬಹುಮಾನ ಸಿಕ್ಕಲಿಲ್ಲ, ನಮ್ಮ ಭಜನೆ ಹೀಗೆ ಆಯಿತು ಆ ರೀತಿಯಲ್ಲ, ಎಲ್ಲಿ ನಾವು ತಪ್ಪಿದ್ದೇವೆ, ಏನು ತಾಳದಲ್ಲಿ ತಪ್ಪಿದ್ದೇವಾ, ಶ್ರುತಿ ಬಿಟ್ಟು ಹೋಗಿದ, ಅಲ್ಲ ಸಾಹಿತ್ಯ ಸರಿ ಇಲ್ವಾ, ಇಂಥದ್ದೆಲ್ಲ ಅದೊಂದು ಇದರಡೆ ಆಗಿತ್ತು.
ಓಕೆ. ಹ್ಞೂ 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 ಹ್ಞೂ. ಓಕೆ ಓಕೆ. ಅಂದರೆ ನೀವು ಆ ಥರ ಕೇಳಿದಾಗ ಏನಿತ್ತು ಉತ್ತರ?
ಅವರು ಉತ್ತರ ಕೊಟ್ಟರು, ಈ ರೀತಿ ಅದು ತಾಳದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತೇಳಿ ಹೇಳಿದ ಕೂಡಲೇ ಹಾಗೆ ಇರ್ಬೋದು ಅಂತೇಳಿ ತಿಳ್ಕೊಂಡೆ ನಾನು.
ಓಕೆ, ಹಾಗೆ.
ತೀರ್ಪು ತೀರ್ಪುಗಾರರವರಲ್ಲ, ನಾವು ಹಾಡುಗಾರರಲ್ಲ, ತೀರ್ಪುಗಾರರ ತೀರ್ಪು ಅಂತಿಮ ಅಂತೇಳಿ ಆದ ನಂತರ ನಾವು ನಮ್ಮ ತಪ್ಪನ್ನು ತೀರ್ಪುಗಾರರೊಟ್ಟಿಗೆ ಕೇಳ್ಬೋದು.
ಹೌದು. ಹ್ಞೂ.
ಆವಾಗ ತಾಳದಲ್ಲಿ ಮಿಸ್ಟೇಕ್ ಸಮಸ್ಯೆ ಆಗಿದೆ ಅಲ್ಲಿ ಅಂತ ಹೇಳಿದ್ದಾರೆ.
Okay okay okay.
ಓಕೆ ಓಕೆ janardhan ಅವರೇ. ಓಕೆ janardhan ಅವರೇ, ನಿಮ್ಮ ಬೇರೆ ಇದೇ ಬೇರೆ ಇತರ ಸಾಂಸ್ಕೃತಿಕ ಚಟುವಟಿಕೆಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಇಲ್ಲ, ಒಂದು ಕಾಲದಲ್ಲಿ ನಾನು ಯುವಜನ ಮೇಳ ಇರ್ತಿದ್ದೆ.
ಓಕೆ.
ಆ ಯುವಜನ ಮೇಳದಲ್ಲಿ ನಾನು ಭಾಗವಹಿಸಿದ್ದೇನೆ.
ಹ್ಞೂ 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 ಓಕೆ.
ಅಲ್ಲಿ ಭಜನೆ ಇತ್ತು, ಗೀಗಿ ಪದ ಮತ್ತು ಜನಪದ ಗೀತೆ, ಭಾವಗೀತೆ ಇಂಥದ್ದೆಲ್ಲ, ಮತ್ತು ವೀರಗಾಸೆ ಅಂತೇಳಿತ್ತು.
ಹ್ಞೂ
ಅದರಲ್ಲಿ ನಾನೊಂದು ಪಾತ್ರ ಮಾಡಿದ್ದೆ, ಈಶ್ವರನ ಪಾತ್ರ ಮಾಡಿದ್ದೆ.
ಓಕೆ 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 ಓಕೆನಾ janardhan ಅವರೇ?
ಸರಿ.
ಶೋ ರಾಮ್ ದೇವರೇ. ಓಕೆ, ಆರ್ you okay? Record ಆಗ್ತಾ ಇದೆ ಬಿಡಿ, ಕಟ್ ಮಾಡ್ತೇನೆ.
ಚಂದ ಚಂದದ ಗೋಪ ಬಾಲರ ವೃಂದ ವೃಂದದಲ್ಲಿ ಸುಂದರಾಂಗದ ಸುಂದರಿಯರ ಇಂದು ಮುಂದಿನಲಿ ಅಂದದ ಕಳಕಂದ ಕರುಗಳ ಮಂದೆ ಮಂದೆಯಲಿ pillangiviya ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ದಯಮಾಡೆ ಭ್ರಮರಾಂಬಿಕೆ, ದಯಮಾಡೆ ಭ್ರಮರಾಂಬಿಕೆ, ಎದೆ ತೋಟಕ್ಕೆ ಸುಮಪೀಠಕ್ಕೆ ಮಾತೆ, ದಯಮಾಡೆ ಭ್ರಮರಾಂಬಿಕೆ, ದಯಮಾಡೆ ಭ್ರಮರಾಂಬಿಕೆ. ಅಂದುಗೆ ಗಲ್ಗಲ್ ಎಂಬ ಚಂದ ಪಾದವನಿಟ್ಟು, ಅಂದುಗೆ ಗಲ್ಗಲ್ ಎಂಬ ಚಂದ ಪಾದವನಿಟ್ಟು ಮಂದಹಾಸವ ಬೀರಿ ನೀ ಬಾರೆ ನಂದಿನಿ ತನಯೇ ಸುಂದರಿ ಲಲಿತೆ, ನಂದಿನಿ ತನಯೇ ಸುಂದರಿ ಲಲಿತೆ, ಶ್ರೀಕರಿ ಶುಭಕರಿ ದಯಾನಿ ಭವಾನಿ ಶಿವಾನಿ ದುರ್ಗೆ, ದಯ ಮಾಡೆ ಭ್ರಮರಾಂಬಿಕೆ, ದಯಮಾಡೆ ಭ್ರಮರಾಂಬಿಕೆ.